Friends, very good evening. ಇವತ್ತು ಕೂಡ ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ. ಈ ಚಾರ್ಟ್ ಒಬ್ಬ ವ್ಯಕ್ತಿ ಹಾರ್ಟ್ ಅಟ್ಯಾಕಿಂದ ತೀರಿ ಹೋಗಿರುವಂಥ ವ್ಯಕ್ತಿ. ಬಟ್ ನನ್ನ ಉದ್ದೇಶ ಹಾರ್ಟ್ ಅಟ್ಯಾಕ್ ಆಗುವವರ ಜಾತಕ ವಿಶ್ಲೇಷಣೆ ಅಲ್ಲ. ನನ್ನ ಮುಖ್ಯ ಉದ್ದೇಶ ಏನು ಅಂದರೆ, ಹೆಂಗೆ ನಮ್ಮ ಜಾತಕ ನಮ್ಮ ಕುಟುಂಬ ಸದಸ್ಯರ ಜಾತಕದ ಜೊತೆ ಲಿಂಕ್ ಇರುತ್ತೆ ಅಂತ ಹೇಳ್ಕೊಡೋದು ಮಾತ್ರ. ಯಾಕಂದರೆ ಸಾವು ಯಾವಾಗ ಬೇಕಾದಾಗ ಯಾರಿಗೆ ಬೇಕಾದರೂ ಬರ್ಬೋದು. ಸಾವಿನ ವಿಷಯವಾಗಿ ನಿಮಗೆ ಸಾವಿರಾರು ಆಸ್ಟ್ರಾಲಜಿ ಚಾನಲ್ಸಲ್ಲಿದ್ದರೂ ಕೂಡ ಅದರಲ್ಲಿ ಸಾವಿನ ವಿಷಯವಾಗಿ ತುಂಬ ಜನ ಮಾತನಾಡಲ್ಲ. ಯಾಕಂದರೆ ಅದು ಅನ್ಪ್ರಿಡಿಕ್ಟೇಬಲ್ ಅಂತ ಅಷ್ಟೇ. ಓಕೆ, ಸೊ ಯಾವ ಕಾರಣದಿಂದ ಯಾವ ಗಳಿಗೆಯಲ್ಲಿ ಯಾರಿಗೆ ಬೇಕಾದರೂ ಬರ್ಬೋದು. ಸೊ ಹೀಗಾಗಿ ಅನ್ಪ್ರಿಡಿಕ್ಟೇಬಲ್ ಇರೋ ಕಾರಣಕ್ಕಾಗಿ ಮತ್ತು ಅದರ ಬಗ್ಗೆ ಏನು ಸ್ಟಡಿ ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಯಾಕಂದರೆ ಅದು ಸ್ಟಡಿ ಎಷ್ಟು ಮಾಡ್ತೀವಿ, ಎಷ್ಟು ತಿಳ್ಕೊತೀವಿ, ಅಷ್ಟು ನಮ್ಮಲ್ಲೇ ಆನ್ಸೈಟಿ ಬರ್ಲಿಕ್ಕೆ ಶುರು ಮಾಡುತ್ತೆ. ಸೊ ಆ ಕಾರಣಕ್ಕೆ ಆ್ಯಕ್ಚುಲಿ ಒಂದು ಸ್ವಲ್ಪ ಟ್ರೈಪೋಡ್ ಸಮಸ್ಯೆ ಇದೆ. ಪ್ರತಿದಿನ ಟ್ರೈಪೋಡ್ ಇಟ್ಕೊಂಡು ಅಲ್ಲಿಟ್ಟು ಮಾಡ್ತಿದ್ವಿ ನಾವು. ಸ್ವಲ್ಪ ಪ್ರವಾಸಕ್ಕೆ ಹೋಗ್ತಾ ಇದ್ವಿ, ಬ್ಯಾಗೆಲ್ಲ ಪ್ಯಾಕ್ ಮಾಡಿದ್ವಿ. ಆ ಬ್ಯಾಗಲ್ಲಿ ಟ್ರೈಪೋಡ್ ಹಾಕಿರೋ ಕಾರಣಕ್ಕಾಗಿ ಸ್ವಲ್ಪ ಕೈಯಲ್ಲಿ ಇಟ್ಕೊಂಡು ಮೊಬೈಲ್ ವಿಡಿಯೋ ಮಾಡ್ತಾ ಇರೋ ಕಾರಣಕ್ಕೆ ಸ್ವಲ್ಪ ಶೇಕ್ ಆಗ್ಬೋದು. ಸೊ ಈಗಾಗಲೇ ಎಕ್ಸ್ಪೈರ್ಡ್ ಆಗಿರುವಂಥ ವ್ಯಕ್ತಿಯ date of birth timing note ಮಾಡ್ಕೊಳ್ಳಿ. ಇಪ್ಪತ್ತೇಳು ಮೂರು ನೈನ್ಟೀನ್ ಏಯ್ಟಿ ನೈನ್, ಇಪ್ಪತ್ತೇಳು ಮೂರು ನೈನ್ಟೀನ್ ಏಯ್ಟಿ ನೈನ್, ಒಂದು ಮೂವತ್ತು ಪಿ ಎಮ್ ಮಧ್ಯಾಹ್ನ. ಓಕೆ, ಸೊ ಆ್ಯಕ್ಚುಲಿ ಏನಾಯಿತು ಅಂದರೆ, ಈ ವ್ಯಕ್ತಿಗೆ ಒಂದು ದಿನ ಸಿವಿಯರ್ ಫೀವರ್ ಬರುತ್ತೆ. ಫೀವರ್ ಎಲ್ರಿಗೂ ಬರುತ್ತೆ. ಓಕೆ, ತುಂಬ ಜನರಿಗೆ, ನಮಗೆಲ್ರಿಗೂ ಕೂಡ ಜ್ವರ ಬಂದೇ ಬರ್ತದೆ. ಸಿವಿಯರ್ ಫೀವರ್ ಬರುತ್ತೆ, ಆಸ್ಪತ್ರೆಗೆ ಹೋಗೋದಿಲ್ಲ. ರಾತ್ರಿ ಮನೆಯವ್ರ ಮಾತು ಕೇಳ್ದೇ ಹಾಗೆ ಮಲ್ಕೊತಾರೆ. ಬೆಳಗ್ಗೆ ಏಳರಲ್ಲಿ ಡೆತ್ ಆಗುತ್ತೆ. ಬಟ್ ಡಾಕ್ಟ್ರಲ್ಲಿ ಇರುವಂಥ ಡಾಕ್ಟ್ರ್ ಏನು ಹೇಳ್ತಾರೆ, ಇವರಿಗೆ ಕಾರ್ಡಿಯಾಕ್ ಫೇಲ್ಯೂರ್ ಅಥವಾ ಹಾರ್ಟ್ ಅಟ್ಯಾಕ್ ಆಗಿ ತೀರಿ ಹೋಗಿದ್ದಾರೆ ಅಂತ ಹೇಳ್ತಾರೆ. ಓಕೆ, ಸೊ ಇದು ಹಿಸ್ಟ್ರಿ. ಸೊ ಅವ್ರ ಜಾತಕವನ್ನು ನೀವು ಓಪನ್ ಮಾಡಿದರೆ ಕರ್ಕ ಲಗ್ನ ಬರುತ್ತೆ. ಕರ್ಕ, ಓಕೆ, ನಾಲ್ಕು ನಂಬರ್ ರಾಶಿ. ನಾಲ್ಕು ನಂಬರ್ ನಾನು ತುಂಬ ಸರಿ ಹೇಳಿದ್ದೀನಿ. ಹಾರ್ಟಿಗೆ ರಿಲೇಟೆಡ್ಡು, ತಾಯಿಗೆ ರಿಲೇಟೆಡ್ಡು, ಮನಃಶಾಂತಿಗೆ ರಿಲೇಟೆಡ್ಡು, ನಾವು ವಾಸ ಮಾಡುವಂಥ ಮನೆಗೆ ಏನಿದೆ ನಾಲ್ಕನೇ ಮನೆ, ಕರ್ಕ ರಾಶಿ, ಚಂದ್ರಮ ಎಲ್ಲ ಇದಕ್ಕೂ ಲಿಂಕ್ ಆಗುತ್ತೆ. ಸೊ ಕರ್ಕ ಲಗ್ನ ಬರುತ್ತೆ. ಎರಡನೇ ಮನೆಯಲ್ಲಿ ಕೇತು ಇದ್ದಾನೆ ಸಿಂಹ ರಾಶಿಯಲ್ಲಿ, ಮೂರು ನಾಲ್ಕು ಖಾಲಿ. ಐದನೇ ಮನೆಯಲ್ಲಿ ಲಗ್ನೇಶ ನೀಚನಾಗಿ ಕೂತಿದ್ದಾನೆ. ಆರನೇ ಮನೆಯಲ್ಲಿ ಶನಿ ಇದ್ದಾನೆ, ಏಳು ಖಾಲಿ. ಅಷ್ಟಮೇಶ ಅಷ್ಟಮದಲ್ಲಿ ರಾಹು ಇದ್ದಾನೆ. ನವಮದಲ್ಲಿ ಉಚ್ಚ ಶುಕ್ರ, ಹನ್ನೆರಡನೇ ಮನೆ ಸ್ವಾಮಿ ಬುಧ ನೀಚನಿದ್ದಾನೆ ಮತ್ತು ಸೂರ್ಯ ಇದ್ದಾನೆ. ಓಕೆ, ಸೂರ್ಯ ಉಚ್ಚ ಶುಕ್ರ ನೀಚ ಬುಧ.
ಹನ್ನೊಂದನೇ ಮನೆಯಲ್ಲಿ ಗುರು ಮತ್ತು ಮಂಗಳ. ಓಕೆ, ಇಲ್ಲಿ ಈ ಜಾತಕದಲ್ಲಿ ನೆಗೆಟಿವ್ ಇರುವಂಥ ಅಂಶಗಳೇನು? ಒಂದು, ಲಗ್ನೇಶ ನೀಚನಿರುವುದು. ಎರಡನೇದು ಅಷ್ಟಮದಲ್ಲಿ ರಾಹು ಇರುವುದು. ಅಷ್ಟಮ ರಾಹು ಮೇಲೆ ರೋಗ ರೋಗಸ್ಥಾನದಲ್ಲಿ ಕೂತಿರುವಂಥ ಶನಿಯ ದೃಷ್ಟಿ, ಇದು ಇರುವಂಥ ನೆಗೆಟಿವ್ ಅಂಶಗಳು. ಈಗ ನೆಕ್ಸ್ಟ್ ಡೆತ್ ಆಗಿರುವಂಥ ಡೇಟ್ ನೋಟ್ ಮಾಡ್ಕೊಳ್ಳಿ, ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಬೆಳಗಿನ ಸಮಯ. ಓಕೆ, ಹದಿನಾಲ್ಕನೇ ತಾರೀಕು ಆ ವ್ಯಕ್ತಿಯ ದಶ ಅಂತರ್ದಶ ಸಿಸ್ಟಮ್ ನೀವು ಓಪನ್ ಮಾಡಿದರೆ ವಿಂಶೋತ್ತರಿ ದಶ, ಕೇತು ಮಹಾದಶೆ ಒಳಗಡೆ ರಾಹುವಿನ ಅಂತರ್ದಶ, ಒಳಗಡೆ ಕೇತು ಪ್ರತ್ಯಂತರ್ದಶ, ಒಳಗಡೆ ರಾಹು, ಒಳಗಡೆ ಶನಿಯ ಪ್ರಾಣದಶ ಮತ್ತು ಬುಧನ ಪ್ರಾಣದಶ. ಸೂಕ್ಷ್ಮವಾಗಿ ಗಮನವಿಟ್ಟು ನೋಡಿದರೆ ಆರು ಎಂಟು ಹನ್ನೆರಡು ಮೂರು ಮನೆಗಳ ಆಕ್ಟಿವೇಶನ್ ಒಟ್ಟಿಗೆ ಆಗಿದ್ದಾವೆ ಮತ್ತು ಅದರಲ್ಲಿ ಕೂತಿರುವಂತಹ ಗ್ರಹಗಳ ಆಕ್ಟಿವೇಶನ್ ಒಟ್ಟಿಗೆ ಆಗಿದೆ. ಕೇತು ಮೋಕ್ಷಕಾರಕ, ರಾಹು ಅಷ್ಟಮ ಮತ್ತೆ ಮೋಕ್ಷಕಾರಕ ಮತ್ತೆ ರಾಹು, ಕೇತು ರಾಹು ಕೇತು ರಾಹು ಮಹಾದಶ ಅಂತರ್ದಶ ಪ್ರಾಣದಶ ಪ್ರತ್ಯಂತರದಶ ಬಂದಿದೆ. ಲಾಸ್ಟ್ ಕೊನೆಯಲ್ಲಿ ಶನಿ ಮತ್ತು ಬುಧ. ಶನಿ ಯಾರು? ರೋಗದ ಮನೆಯಲ್ಲಿ ಕೂತಿರುವಂತಹ ಗ್ರಹ ಮತ್ತು ಅಷ್ಟಮೇಶ. ಬುಧ ಯಾರು? ಹನ್ನೆರಡನೇ ಮನೆ ಸ್ವಾಮಿ, ಅಂದರೆ ಮೋಕ್ಷದ ಮನೆಯ ಸ್ವಾಮಿ ಬುಧ. ಕೇತು ರಾಹು ಶನಿ ಬುಧ ಒಟ್ಟಿಗೆ ಆಕ್ಟಿವೇಶನಿಗೆ ಬಂದಿದ್ದಾವೆ ಹದಿನಾಲ್ಕನೇ ತಾರೀಕು. ಓಕೆ, ಸೊ ಈ ರೀತಿ ತುಂಬ ಜನರಿಗೆ ಇರುತ್ತೆ. ಓಕೆ, ಬಟ್ ಎಲ್ರಿಗೂ ಆಗಲ್ಲ ಆಯ್ದ ವ್ಯಕ್ತಿಗಳಲ್ಲಿ. ಹಾಗಿದ್ರೆ ನಾನು ಶುರುವಿನಲ್ಲೇ ಒಂದು ವಿಷಯ ಹೇಳಿದೆ, ನಮ್ಮ ಜಾತಕ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಜಾತಕ ಜೊತೆ ಹೆಂಗೆ ಲಿಂಕ್ ಇರುತ್ತೆ ಅಂತ ನೋಡಿ. ಒಂದು ಅದ್ಭುತವಾದ ಅಮೇಝಿಂಗ್ ಫ್ಯಾಕ್ಟ್ ನಾನು ನಿಮ್ಗೆ ಹೇಳ್ತೀನಿ. ಈಗ ಇವ್ರ ವೈಫ್ದು date of birth time note ಮಾಡ್ಕೊಳ್ಳಿ. ಜಾತಕ ಓಪನ್ ಮಾಡಿದ್ರೆ ಮ್ಯಾರೇಜ್ ಹೌಸು ಗಂಡನಿಗೆ ಸಂಬಂಧಪಟ್ಟದ್ದು ಏನು? ಏಳನೇ ಮನೆ. ಮಹಿಳೆ ಜಾತಕದಲ್ಲಿ ಗುರು ನೋಡಬೇಕು, ಪುರುಷನ ಜಾತಕದಲ್ಲಿ ಶುಕ್ರ ನೋಡಬೇಕು. ಓಕೆ, ಲೈಫ್ ಪಾರ್ಟ್ನರ್ಗೆ ಏಳನೇ ಮನೆಯಲ್ಲಿ ಮೀನರಾಶಿ ಬರುತ್ತೆ. ಏಳನೇ ಮನೆಯ ಸ್ವಾಮಿ ಗುರು ಇದ್ದಾನೆ. ಗುರು ಎಲ್ಲಿದ್ದಾನೆ? ಗುರು ಆ್ಯಂಡ್ ರಾಹು ಕಂಜಂಕ್ಟ್ ಇದೆ. ಗುರು ರಾಹುವಿನ ಜೊತೆ ಕಂಜಂಕ್ಟ್ ಆಗಿದ್ದಾನೆ. ಇದು ಒಂದೇ ನೋಡಿ ಸಾಕು. ಓಕೆ, ಈಗ ನೆಕ್ಸ್ಟ್ ಅಗೇನ್ ಡೆತ್ ಆಗಿರುವಂಥ ಡೇಟಿಗೆ ಬನ್ನಿ. ಹದಿನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತ್ಮೂರು. ಮಹಿಳೆಯ ಜಾತಕದಲ್ಲಿ ರಾಹು ಮಹಾದಶೆ ಒಳಗಡೆ ಗುರುವಿನ ಅಂತರ್ದಶ ಬರ್ತಾ ಇದೆ ಮತ್ತು ಮಹಿಳೆ ಜಾತಕವನ್ನು ಓಪನ್ ಮಾಡಿದಾಗ ರಾಹು ಗುರುವಿನ ಗೋಚಾರ ಎಲ್ಲಿದೆ ನೋಡಿ. ಅವತ್ತು ಇಬ್ಬರೂ ಕೂಡ ಕಂಜಂಕ್ಟ್ ಆಗಿದೆ, ಅಷ್ಟಮದಲ್ಲಿದ್ದಾರೆ. ರಾಹು ಗುರು ಜನ್ಮ ಜಾತಕದಲ್ಲೂ ಕಂಜಂಕ್ಟ್ ಇದ್ದಾರೆ. ಡೆತ್ ಆಗಿರೋ ದಿನ ಏಳನೇ ಮನೆಯ ಸ್ವಾಮಿ ಅಗೇನ್ ರಾಹು ಜೊತೆ ಕಂಜಂಕ್ಟ್ ಆಗಿಬಿಟ್ಟು ಮರಣಸ್ಥಾನ ಎಂಟನೇ ಮನೇಲಿದ್ದಾನೆ. ಸೊ ಇದು ಅಮೇಝಿಂಗ್ ಫ್ಯಾಕ್ಟರ್ಸು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಜಾತಕ ಹೆಂಡತಿ, ತಾಯಿ, ಗಂಡ, ಮಕ್ಕಳು ಎಲ್ಲರ ಜೊತೆ ಲಿಂಕ್ ಇರುತ್ತೆ. ಸೊ ಮಗುವಿನ ಜಾತಕದಲ್ಲಿ ಸೂರ್ಯ, ಶನಿ ಮತ್ತು ರಾಹು ಮೂರು ಒಟ್ಟಿಗೆ ಎಂಟನೇ ಮನೇಲಿ ಬಂದು ಕೂತ್ರೆ ಇದು one of the deadliest combination ಆಗುತ್ತೆ. ನಾವು ನಮ್ಮ ಕಂಜಂಗ್ ಕನ್ಸಲ್ಟೇಷನಲ್ಲಿ ಸಾಕಷ್ಟು ನೋಡ್ತೀವಿ ಇಂಥವು, ಬಟ್ ಹೇಳೋದಿಲ್ಲ ಅಷ್ಟೇ ಅವರಿಗೆ, ಹಿಂಗಾಗುತ್ತೆ ಹಿಂಗಾಗುತ್ತೆ ಅಂತ ಬಾಯ್ಬಿಟ್ಟು ಹೇಳೋದಿಲ್ಲ. ಯಾಕಂದರೆ ಸುಮ್ಮನೆ ಆನ್ಸೈಟಿ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ, ನೆಗೆಟಿವ್ ಥಾಟ್ಸ್ ನಾವೇ ತುಂಬ್ದಂಗೆ ಆಗುತ್ತೆ, ಮತ್ತು ವ್ಯಕ್ತಿ ಭಾರಿ ಚಿಂತಾಗ್ರಸ್ತನಾಗ್ಬಿಡ್ತಾನೆ. ಸೊ ಮತ್ತು ಕೆಲವೊಂದು ಜಾತಕದಲ್ಲಿ ಆಗೋದೂ ಇಲ್ಲ ಏನು ಕೂಡ. ಓಕೆ, ಕೆಲವೊಂದು ಕರ್ಮಗಳು ಕೂಡ ಇರ್ತವೆ, ಬಟ್ ಇದು ಬ್ಯಾಡ್ ಅಂತಾನೆ. ಹೆಂಗಿರುತ್ತೆ ಅಂದರೆ, ಸೂರ್ಯ ಶನಿ ರಾಹು ಇದ್ದಾಗ not only demise of father, father ತುಂಬ ದೂರನೂ ಹೋಗ್ಬೋದು, ಅಥವಾ ಫಾದರ್ ತುಂಬ ದೊಡ್ಡ ಕುಡುಕನಿರ್ಬೋದು, ರೋಗಿ ಇರ್ಬೋದು, ಅಥವಾ ಮಗು ಹಾಸ್ಟೆಲಲ್ಲಿ ಇರ್ಬೋದು, ಇಪ್ಪತ್ತು ಮೂವತ್ತು ವರ್ಷ ಹದಿನೈದು ವರ್ಷ ಹಾಸ್ಟೆಲಲ್ಲೇ ಬೆಳಿಬೋದು, ಇದು ಕೂಡ ಆಗುವಂಥ ಚಾನ್ಸಸ್ ದಟ್ಟವಾಗುತ್ತೆ. ಓಕೆ, ಸೊ ಇಷ್ಟೆಲ್ಲ ಕಾಂಬಿನೇಷನ್, ಪರ್ಮುಟೇಷನ್ ಆ್ಯಂಡ್ ಕಾಂಬಿನೇಷನ್ಸ್ ಇರ್ತವೆ. ಇದು ವಿಡಿಯೋ ಮಾಡುವ ಉದ್ದೇಶ ಏನು ಅಂದರೆ, not for diagnosis of death ಅಥವಾ ಡೆತ್ತಿನ ಸಮಯವನ್ನು ಹುಡುಕ್ಲಿಕ್ಕಲ್ಲ. ಸೊ ಆರು ಎಂಟು ಹನ್ನೆರಡು ಆ್ಯಕ್ಟಿವೇಶನಿಗೆ ಬಂದಾಗ ವ್ಯಕ್ತಿಯ ಎಂಡ್ ಏನಿದೆ ರೋಗದಿಂದ ಆಗುತ್ತೆ ಅಂತ ನಾವು ಅನ್ಬೋದು. ಅಥವಾ ಓನ್ಲಿ ಎಂಟು ಹನ್ನೆರಡು ಬಂದಾಗ ಆ್ಯಕ್ಟಿವೇಶನಿಗೆ ಬಂದಾಗ ವ್ಯಕ್ತಿಯ ಎಂಡು ನೈಸರ್ಗಿಕವಾಗುತ್ತೆ ಅಂತ ಅನ್ಬೋದು. ಓನ್ಲಿ ಎಂಟು ಆರು ಎಂಟು ಇತ್ತು ಅಂದರೆ ಆಕ್ಸಿಡೆಂಟಲ್ ಅಂತ ಅನ್ಕೋಬೋದು. ಸೊ ಈ ರೀತಿಯಾದ ಭಯಂಕರ ಇರ್ತವೆ. ಸೊ ನಾವೇನು ನಮ್ಮ ಜಾತಕವನ್ನು ಈ ರೀತಿ ಭಾಳ ಡಿಟೇಲಾಗಿ ನೋಡುವಂಥ ಅವಶ್ಯಕತೆ ಇಲ್ಲ. ಅದು ಯಾವಾಗ ಟೈಮ್ ಬರುತ್ತೆ ಅವಾಗ ಬರುತ್ತೆ. ಓಕೆ, ಸೊ ಎಲ್ರಿಗೂ ಅದು ಬರಲೇಬೇಕು, ಅದನ್ನು ತಪ್ಸಕ್ಕಂತೂ ಸಾಧ್ಯನೇ ಇಲ್ಲ ಅಂದಮೇಲೆ ನೋಡಿ ಉಪಯೋಗ ಏನು. ಓಕೆ, ಸೊ ಇದು ಸುಮ್ಮನೆ ಜ್ಯೋತಿಷ್ಯದಲ್ಲಿ ಇಂಟ್ರೆಸ್ಟ್ ಇರೋರು ಕಲಿತಾ ಇರ್ತೀರ, ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಆ ಕಾರಣಕ್ಕೆ ಮಾತ್ರ. ಓಕೆ.